Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ನಿಮಗೆ ಒಂದು ತೆಲುಗು ಡಿಶ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ತೆಲುಗುಲಿ vankaya pesarupappu ಅಂತ ಕರೀತಾರೆ. ಸೊ ಏನಿಲ್ಲ ರೀ, ವಂಕಾಯ ಅಂತಂದರೆ ಬದನೆಕಾಯಿ, ಪೆಸರಪಪ್ಪು ಅಂತಂದರೆ ಹೆಸರುಬೇಳೆ. ಸೊ ಈ ರೆಸಿಪಿ ಏನಿದೆ ಇದು ಚಪಾತಿಗೆ, ದೋಸೆಗೆ, ಪೂರಿಗೆ ಹಾಗೆ ಅನ್ನಕ್ಕೆ ತುಂಬ ರುಚಿಕರವಾಗಿರುತ್ತೆ. ಸೊ ಖಂಡಿತ ಟ್ರೈ ಮಾಡಿ. ಸೊ ಫಸ್ಟ್ ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಗೆ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಆ ಚಿಟ್ಕೊಟ್ಟಿದ ಮೇಲೆ ಒಂದು ಪಿಂಚಷ್ಟು LG ಹಿಂಗನ್ನು ಯೂಸ್ ಮಾಡ್ತಿದ್ದೀನಿ. ಹಿಂಗು ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಹಾಗೆ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಸೊ ಇದಕ್ಕೆ ನಾನೀಗ ಒಂದು ಕಪ್ಪಷ್ಟು ಹಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಇದೆರಡು ಟ್ರಾನ್ಸ್ಪರೆಂಟ್ ಆಗೋವರೆಗೂ ನೋಡಿ, ಈ ಥರ ಲೈಟ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ಈಗ ಇದಕ್ಕೆ ಟೊಮೆಟೊನ ಸೇರಿಸ್ಕೊಂಬಿಡೋಣ. ಟೊಮೆಟೊ ನಾನಿಲ್ಲಿ ಒಂದು ಕಪ್ಪಷ್ಟು ತೊಗೋತಾ ಇದ್ದೀನಿ. ನಿಮಗೆ ತೀರಾ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂತಂದರೆ ಟೊಮೆಟೊನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೋಬೇಕಾಗತ್ತೆ. ಸೊ ಟೊಮೆಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು ಪ್ರೆಸ್ ಮಾಡಿದ್ರೆ, ಅಷ್ಟೊಂದು ಅಂದರೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಬೇಯಿಸ್ಕೋಬೇಕಾಗತ್ತೆ. ಇದು ಬೆಂದ ನಂತರ ಈಗ ಇದಕ್ಕೆ ಒಂದು ಕಪ್ಪಷ್ಟು ಹಚ್ಚಿಟ್ಕೊಂಡಿರ್ತಕ್ಕಂತಹ ಬದನೆಕಾಯಿನ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಸೊ ಈ ಆಂಧ್ರ ಕಡೆ, ತೆಲಂಗಾಣ ಕಡೆ ಮಾಡುವಂತಹ ಡಿಶಸ್ಸು ಕರ್ನಾಟಕ ಸೈಡ್ ಡಿಶಸ್ಗಿಂತ ತುಂಬ ಡಿಫ್ರೆಂಟಾಗಿರುತ್ತೆ. ಸೊ ಸಮ್ಟೈಮ್ಸ್ ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ಬೋದು. ಸೊ ಈಗ ನಾನು ಇದಕ್ಕೆ ಒಂದು ಕಪ್ಪಷ್ಟು ನೆನೆಸಿಟ್ಟಕ್ಕಂಥ ಹೆಸರುಬೇಳೆನ ಅಲ್ಲಿ ಸೇರಿಸ್ಕೋತಾ ಇದ್ದೀನಿ. ಸೊ ಇನ್ನೊಂದೇನು ಅಂತಂದರೆ ಈ ರೆಸಿಪಿಯಲ್ಲಿ ಹೆಸರುಬೇಳೆನ ಕಂಪ್ಲೀಟಾಗಿ ನುಣ್ಣಗೆ ಬೇಯಿಸ್ಕೊಳ್ಳೋದಿಲ್ಲ. ಈಗ ನಾವು ಕೋಸಂಬರಿಗೆ ತಿನ್ನಬೇಕಾದ್ರೆ ಹೇಗಿರುತ್ತೆ ಅದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿರುತ್ತೆ ಅಷ್ಟೆ. ಸೊ ನುಣ್ಣಗೆ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಇದನ್ನು ಹಾಕಿ ಬದನೆಕಾಯಿ ಬೇಯೋವರೆಗೂ ಒಂದು ಸ್ವಲ್ಪ ನೀಟಾಗಿ ಕೈ ಆಡಿಸ್ಬೇಕು. ಅರ್ಧಂಬರ್ಧ ಬೆಂದ ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ, ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಸೊ ಈ ರೆಸಿಪಿ ಏನಿದೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಬಂತು. ಹಾಗೆ ನಮ್ಮ ಅತ್ತೆ ಮನೆ ಕಡೆ ಕಾಮನಾಗಿ ಮಾಡ್ತಾರೆ ಇದನ್ನು, ಹಾಗಾಗಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದು ಬೇಯೋದಕ್ಕೆ ಒಂದು 5ರಿಂದ 6 ನಿಮಿಷ ತೊಗೊಳುತ್ತೆ. So in the mean while ಬನ್ನಿ ನಾವು ಒಂದು ಸ್ವಲ್ಪ ಕೊಬ್ಬರಿನ ಇಲ್ಲಿ ಪೇಸ್ಟ್ ಮಾಡ್ಕೊಂಬಿಡೋಣ. ಸೊ ತೀರಾ ಕಮ್ಮಿ ಕ್ವಾಂಟಿಟಿಯಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ ನಾನು. ಅದಕ್ಕೆ ನೀರನ್ನು ಹಾಕ್ಕೊಂಡು ಕಂಪ್ಲೀಟಾಗಿ ಪೇಸ್ಟಾಗಿ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ತರಿ ತರಿಯಾಗಿ ಕೂಡ ಹಾಕ್ಕೋಬೋದು. ತರಿ ತರಿಯಾಗಿ ಹಾಕ್ಕೊಂಡ್ರೆ ಬಾಯಿಗೆ ಸಿಗುತ್ತೆ, ಅದಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನಿಲ್ಲಿ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಬೇಸಿಕಲಿ ಕೊಬ್ಬರಿ ಹಾಲನ್ನು ಹಾಕ್ಕೋತಾ ಇದ್ದೀನಿ.
ಇದನ್ನು ಲಾಸ್ಟ್ ಸ್ಟೇಜಲ್ಲಿ ಹಾಕ್ಕೋಬೇಕು. ಇದನ್ನು ಹಾಕಿದ್ಮೇಲೆ ಜಾಸ್ತಿ ಬೇಯಿಸೋಷ್ಟಿರೋದಿಲ್ಲ. ಸೊ ಇದನ್ನು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿನ ಇಲ್ಲಿ ಉದುರಿಸ್ಕೊತಾ ಇದ್ದೀನಿ. ಸೊ ಕೊನೆಯದಾಗಿ ಒಂದು ಸತಿ ನೀಟಾಗಿ ಇದನ್ನು ಕಲಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಬರ್ಸಿದ್ರೆ ಆಯಿತು. ನೀವು ಕುಕ್ಕರಲ್ಲಿ ಮಾಡ್ತಿಲ್ಲ ಅಂತಂದರೆ ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಉರಿಯಲ್ಲಿ ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಬಿಟ್ರೆ ರೆಡಿ ಆಗಿಬಿಡುತ್ತೆ. ಸೊ ನಾನೀಗ ಇಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. 1 ಅಥವಾ 2 ವಿಸಿಲ್ ಬರೋವರೆಗೂ ಕಾಯೋಣ. ನೀರನ್ನು ಜಾಸ್ತಿ ಹಾಕಿಲ್ಲ ನಾನು, because ನಾನು ಮೊದಲೇ ಹೇಳ್ದಂಗೆ ಇದು ಕಾಳು ಬಾಯಿಗೆ ಸಿಗೋ ಹಾಗಿರಬೇಕು. ನೀವು ನೀರು ಜಾಸ್ತಿ ಹಾಕ್ಬಿಟ್ರೆ, ನೀರೆಲ್ಲ ಹಾಕಿದ್ರೆ ಅದು ನುಣ್ಣಗಾಗ್ಬಿಡುತ್ತೆ. ಸೊ ಕುಕ್ಕರ್ ಕೂಗಿದೆ ಈಗ. ಸೊ ತೆಗೆದು ನೋಡಿದ್ರೆ ನೀವು ನೋಡ್ತಿರ್ಬೋದು, ಈ ಒಂದು ರೀತಿಯಲ್ಲಿ ಬೆಂದಿರಬೇಕು ಇದು. ಸೊ ಕಾಳು ನಿಮಗೆ ಕಾಣಿಸೋ ಥರ, ತಿನ್ನೋದಕ್ಕೆ ಬಾಯಿಗೆ ಸಿಗೋ ಥರ ಇರಬೇಕು, ನುಣ್ಣಗಾಗಿರ್ಬೋದು. ಸೊ ಈಗ ಇದನ್ನು ಅನ್ನದ ಜೊತೆ ಅಥವಾ ದೋಸೆ ಜೊತೆ ಸರ್ವ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದೆ. ಸೊ ನಾನು ಇದೇ ಅಡುಗೆಯಲ್ಲಿ ನಿಮಗೆ ಇನ್ನೊಂದು ರೆಸಿಪಿನ ತೋರಿಸ್ತಿದ್ದೀನಿ, ಅಂದರೆ ನಾನು ಏನು ತಿಂದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪ ನೆನೆಸಿಟ್ಟಿರ್ತಕ್ಕಂಥ ಹೆಸರುಬೇಳೆನ ಫಸ್ಟು ಸೈಡಿಗೆ ತೆಗೆದಿಟ್ಟಿದ್ದೆ. ಇದನ್ನು ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೊಂಡು ಇದನ್ನು ನೀಟಾಗಿ ರುಬ್ಕೊಂಡಿದ್ದೆ. ಸೊ ಇದನ್ನು ಹೆಸರುಬೇಳೆ ದೋಸೆ ಅಂತಲೇ ಕರಿಬೋದು. ವೆಯ್ಟ್ ಲಾಸ್ ಜರ್ನಿಯಲ್ಲಿರೋರಿಗೆ ಇದು ತುಂಬ ಒಳ್ಳೆಯದು. ಹಾಗಾಗಿ ಅಕ್ಕಿ ಇಲ್ದಿರ ಬರೀ ಹೆಸರುಬೇಳೆನ ನೆನೆಸಿ ಉಪ್ಪು ಖಾರ ಹಾಕಿ ರುಬ್ಬಿ ಅದನ್ನು ದೋಸೆ ಕೂಡ ಮಾಡ್ಕೋಬೋದು. ಸೊ ನಾನು ನಿಮಗೆ ಒಂದೆರಡು ದೋಸೆ ಮಾಡಿಕೊಂಡು ಕೂಡ ತೋರಿಸ್ತೀನಿ ನೋಡಿ. ಈ ಥರ ತೀರಾ ಗಟ್ಟಿಯಾಗೂ ಇರಬಾರ್ದು, ತೀರಾ ನೀರಾಗೂ ಇರಬಾರ್ದು, ಕೂಡ ಇಲ್ದಿರ ಮಾಡ್ಕೋಬೋದು. ತುಂಬ ನೀಟಾಗಿ ಬರುತ್ತೆ. ಸೊ ನಿಮಗೆ ಬೇಕು ಅಂದರೆ ಇದರಲ್ಲಿ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸ್ ಕೂಡ ಮಾಡ್ಬೋದು. ನಾನು ವೆಜ್ಜಿ ಪ್ಯಾಟೀಸ್ ಅಂತ ಇನ್ನೊಂದು ರೆಸಿಪಿನ ಕೂಡ ತೋರಿಸಿದ್ದೀನಿ ಹೆಸರುಬೇಳೆ ಜೊತೆ. ಸೊ ಅದು ನನ್ನ ಚಾನಲಲ್ಲಿದೆ, ಖಂಡಿತ ಒಂದು ಸತಿ ಟ್ರೈ ಮಾಡಿ. ಸೊ ಇವತ್ತಿನ ರೆಸಿಪಿ ಇಷ್ಟೇ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಖಂಡಿತ ಟ್ರೈ ಮಾಡ್ತೀರಾ ಅಂತ ಕೂಡ ಅನ್ಕೋತೀನಿ. ಸೊ ಹಾಗೆ ಒಂದು ಲೈಕ್ ಕೊಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗೋಕ್ಕೆ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. See you all in next video. Until then, take care.